ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳುವಂತರಾಗಿರೋಣ. ಕೀರ್ತನೆಗಳ ಗ್ರಂಥ 56ನೇ ಅಧ್ಯಾಯ ನೋಡೋಣ, 8ನೇ ವಚನ ನೋಡಿಕೊಳ್ಳೋಣ.
ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ.
ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ. ನೋಡಿ, ನಾವು ಅನ್ಕೊಂತೀವಿ, ಅಂದ್ರೆ ಕಷ್ಟಗಳು, ದುಃಖ, ನೋವು, ಬಾಧೆಗಳು ಯಾರಾದ್ರೂ ಏನಂದಾಗ ನಾವು ಕಣ್ಣೀರ್ ಹಾಕ್ತಾ ಇರ್ತೀವಿ. ಅಂದ್ರೆ ಕಣ್ಣೀರು ಬೇರೆ ಬೇರೆ ಕೂಡ ಹಾಕ್ತಾರೆ, ಬೇರೆ ಬೇರೆ ವಿಷಯಗಳು ಕೂಡ ಹಾಕ್ತಾ ಇರ್ತಾರೆ. ಅವೆಲ್ಲ ಅಲ್ಲ, ದೇವರ ಮುಂದೆ ಹಾಕೋ ಕಣ್ಣೀರಿದೆಯಲ್ಲ, ಅಂದ್ರೆ ನನ್ನ ಪರಿಸ್ಥಿತಿಗೆ ಯಾರು ಸಹಾಯ ಮಾಡಲ್ಲ, ಒಬ್ಬ ದೇವರು ಬಿಟ್ಟರು ಯಾರು ಸಹಾಯ ಮಾಡಲ್ಲ, ನನ್ನ ಸ್ಥಿತಿಗತಿಗಳು ದೇವರೇ ಬದಲಾಯಿಸ್ಬೇಕು, ನನ್ನ ಪರಿಸ್ಥಿತಿಗಳನ್ನ ಆತನೇ ಮಾರ್ಪಡಿಸ್ಬೇಕು ಅಂತ ಯಾರು ಆತನ ಮುಂದೆ ಕಣ್ಣೀರ್ ಹಾಕ್ತಾರಲ್ಲ, ಆ ಕಣ್ಣೀರುಗಳು ದೇವರ ಮುಂದೆ ಎಲ್ಲಿದೆ ಅಂತೆ? ಅದು ಬುದ್ದಲಿ ಇದೆ, ಬುದ್ದಲಿಯಲ್ಲಿದೆ ಅಂತೆ. ಅಂದ್ರೆ ನಾವು ಹಾಕುವ ಕಣ್ಣೀರು ನಮ್ಗೆ ಅದು ವ್ಯರ್ಥ ಆಗಿ ಕಾಣಿಸ್ಬೋದು, ಅದು ನೋಡ್ತಾನ ಇಲ್ಲ ಅಂತ ಕೆಲವು ಡೌಟ್ಗಳು ಇರ್ತತೆ. ಆದರೆ ಇಲ್ಲಿ ನಾವು ನೋಡುವಾಗ ಆ ಕಣ್ಣೀರು ಎಲ್ಲಿದೆ ಅಂತ ಗೊತ್ತಾ? ಬುದ್ದಲಿಯಲ್ಲಿ ಇದೆ ಅಂತೆ. ಅಂದ್ರೆ ದೇವರ ಒಂದು ಬುದ್ದಲಿಯಲ್ಲಿ ಆ ಕಣ್ಣೀರಿದೆ ಅಂತೆ. ಬುದ್ದಲಿ ಅಂದ್ರೆ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು. ಆ ಒಂದು ಇಸ್ರಾಯೇಲ್ ದೇಶದಲ್ಲಿ ನಾವು ನೋಡುವಾಗ ಅಥವಾ ಬೇರೆ ಬೇರೆ ನೋಡುವಾಗ ಆ ಕುರಿ ಚರ್ಮದಿಂದ ಮಾಡುವಂಥದ್ದು, ಅದು ಸ್ಕಿನ್ ಇಂದ ಆ ಒಂದು ಬುದ್ದಲಿ ಬ್ಯಾಗ್ ತರ ಇರುವಂತದ್ದು, ಇಲ್ಲ ಬೇರೆ ಬೇರೆ ಇದು ತರ. ಆ ಬುದ್ದಲಿಯಲ್ಲಿ ಅದಕ್ಕೆ ಹೋಲಿಸ್ತದೆ. ಅಲ್ಲಿ ಕಣ್ಣೀರಿದೆ ಅಂತ. ಯಾರ ಕಣ್ಣೀರು? ನೀನು ಹಾಕಿರ್ತೀಯಲ್ಲ ದೇವ್ರ ಮುಂದೆ, ಅಪ್ಪ ನನ್ನ ಪರಿಸ್ಥಿತಿಯನ್ನು ಬದಲಾಯಿಸು, ನನ್ನ ಗಂಡನ ಕುಡುಕುತನ ಬದಲಾಯಿಸು, ನನ್ನ ಮಗನ ಮಗಳ ಜೀವಿತವನ್ನು ಬದಲಾಯಿಸು, ನನ್ನ ಜೀವಿತವನ್ನು ಬದಲಾಯಿಸು, ನನ್ನ ಕುಟುಂಬವನ್ನು ಬದಲಾಯಿಸು ಅಂತ ನೀನ್ ಕಣ್ಣೀರು ಹಾಕಿರ್ತೀಯಲ್ಲ. ಇಗೋ ಇದು ದೊಡ್ಡದು ಬೆಟ್ಟದಂತ ಪರಿಸ್ಥಿತಿ ನನಗಿದೆ, ಇದನ್ನು ಬದಲಾಯಿಸು. ಈ ಕಷ್ಟ ಬಹು ನನಗೆ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ, ಇದನ್ನ ತೆಗೆದಾಕಪ್ಪ ಅಂತ ಆ ಕಣ್ಣೀರಿನ ಪ್ರೇಯರ್ ಮಾಡುತ್ತಲ್ಲ, ಆ ಒಂದೊಂದು ಕಣ್ಣೀರಿನ ಪ್ರಾರ್ಥನೆಗೂ ಆ ಕಣ್ಣೀರುಗಳೆಲ್ಲ ದೇವರ ಮುಂದೆ ಆ ಬುದ್ದಲಿಯಲ್ಲಿ ಇದೆ. ಓಕೆನಾ? ಮತ್ತೆ ಆತೇನ್ ಮಾಡ್ತಾನ ಆ ಬುದ್ದಲಿಯಲ್ಲಿ ಇಟ್ಕೊಂಡು ಅಂತ ಅನ್ಕೋತಾ ಇದೆಯಾ? ಅಂದ್ರೆ ವೈಟ್ ಮಾಡ್ತಾನೆ. ಆ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರ ಕೊಡೋದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾನೆ. ನಾನು ನಂಬ್ತೀನಿ, 2023 24 ಜನವರಿಯಲ್ಲಿ ಕೆಲವರಿಗೆ ಆನ್ಸರ್ ಮಾಡ್ಬೋದು ಆ ಕಣ್ಣೀರಿನ ಪ್ರಾರ್ಥನೆಗೆ.
ಫೆಬ್ರವರಿಯಲ್ಲಿ ಕೆಲವರಿಗೆ ಮಾಡಬಹುದು. ಈ ವರ್ಷ ಮುಗಿಯೋದ್ರೊಳಗಡೆ ಬಹಳ ಮಂದಿಗೆ ಬಿಡುಗಡೆಗಳಾಗ್ಬೋದು. ಯಾಕೆಂದ್ರೆ ನಿನ್ನ ಕಣ್ಣೀರಿಗೆ ಉತ್ತರ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ನಾನು ಕಳೆದ ವಾಗ್ದಾನಗಳಲ್ಲಿ ಹೇಳ್ತಾ ಇದ್ದೆ, ಆತನು ಏನ್ ಮಾಡ್ಲಿಕ್ಕೆ ರೆಡಿ ಆಗಿರ್ತಾನೆ ಆ ವಾಕ್ಯವನ್ನು ತಿಳಿಸ್ತಾನೆ. ಅಂದ್ರೆ ಈ ವಾಕ್ಯ ಇವತ್ತು ನೀನು ನೋಡ್ತಾ ಇದೀಯ ಅಂದ್ರೆ ನಾಳೆನೇ ಆಗ್ಬೋದು ನಿನ್ನ ಜೀವನದಲ್ಲಿ ಬಿಡುಗಡೆ. ಈ ವಾಕ್ಯ ಇವತ್ತು ನೋಡ್ತಾ ಇದೀಯ ಅಂದ್ರೆ ಮುಂದಿನ ದಿನಗಳಲ್ಲೇ ಬಿಡುಗಡೆ ಆಗ್ಬೋದು. ಈ ವಾಕ್ಯ ಕೇಳ್ತಾ ಇದೆ ಅಂದ್ರೆ ಇದೇ ವರ್ಷ ಮುಗಿಯೋದ್ರೊಳಗಡೆ ಬಹಳ ವಿಷಯದಲ್ಲಿ ನಿನಗೆ ಉತ್ತರಗಳು ಬರ್ಬೋದು. ಓಕೆನಾ? ಯಾಕೆಂದ್ರೆ ಕಣ್ಣೀರಿನ ಪ್ರಾರ್ಥನೆಗೆ ಒಂದು ಶಕ್ತಿ ಇದೆ, ಮೊಣಕಾಲ್ ಪ್ರಾರ್ಥನೆಗೆ ಒಂದು ಶಕ್ತಿ ಇದೆ, ಮಾಮೂಲಾಗಿ ಮಾಡುವ ಪ್ರಾರ್ಥನೆಗೆ ಒಂದು ಶಕ್ತಿ ಇದೆ, ಕುಂತು ಮಾಡುವ ಪ್ರಾರ್ಥನೆಗೆ ಒಂದು ಶಕ್ತಿ ಇರೋದೆ. ಆದ್ರೆ ಕಣ್ಣೀರಿನ ಪ್ರಾರ್ಥನೆ ಅದು ಎಲ್ಲಿಂದ ಬರುತ್ತೆ ಗೊತ್ತಾ? ಅದು ಆ ಬಾಧೆ, ಆ ನೋವಿನಿಂದ ಹೊರಗಡೆ ಬರುವಂತದ್ದು. ಆ ಪ್ರಾರ್ಥನೆಗೆ ಒಂದು ಬಿಡುಗಡೆ ಇದೆ. ಯಾರ ವಿಷಯದಲ್ಲಿ ಅಥವಾ ಯಾವ ವಿಷಯದಲ್ಲಿ ನೀನು ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡ್ತಾ ಇದೆಯಲ್ಲ, ಆ ಪ್ರಾರ್ಥನೆ ಮಿಸ್ ಆಗಲ್ಲ. ಆ ಪ್ರಾರ್ಥನೆಗೆ ಉತ್ತರ ದೇವರು ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆಂದ್ರೆ ಅದು ಆತನ ಬುದ್ದಲಿಯಲ್ಲಿದೆ. ಆ ಪ್ರಾರ್ಥನೆಗೆ ಸಂಪೂರ್ಣ ಬಿಡುಗಡೆ ಕೊಡ್ತಾನೆ ದೇವರು. ಓಕೆ, ಕಣ್ಣೀರು ವ್ಯರ್ಥ ಆಗಿದೆ ಅಂತ ಬಾಧೆ ಪಡಬೇಡ, ಬಾಧೆ ಪಡಬೇಡ. ಕಣ್ಣೀರಿನ ಪ್ರಾರ್ಥನೆ ಕೇಳ್ತಾನೆ ಅಂತ ನೀನ್ ಮಾಡ್ತಾ ಇದೆಯಲ್ಲ, ಅದು ಖಂಡಿತ ಉತ್ತರ ಕೊಡ್ತಾನೆ. ಓಕೆನಾ? ಕೆಲವು ಸುಮ್ ಸುಮ್ನೆ ಅಳ್ತಾ ಇರ್ತಾರೆ, ಅಂತವ್ರು ಮತ್ತೆ ಆ ಅಳು ಅಲ್ಲ ದೇವ್ರು ನೋಡೋದು. ಆ ಅಳು ನೋಡಿದ್ರು ಕೂಡ ಅದಕ್ಕೆ ಉತ್ತರ ಇದೆಯಲ್ಲ ಗೊತ್ತಿಲ್ಲ ನಿಮಗೆ. ಬಟ್ ದೇವ್ರ ಮುಂದೆ ಹಾಕ್ತಿಯಲ್ಲ, ಅದಕ್ಕೆ ಮಾತ್ರ 100% ಇದೆ ಅಂತ ನಾನು ನಂಬ್ತೀನಿ, ಹೇಳ್ತೀನಿ ಕೂಡ. ಅದಕ್ಕೆ ಹಿಜ್ಕೀಯ ಪ್ರಾರ್ಥನೆ ಮಾಡಿದ ಕಣ್ಣೀರು, ಹನ್ನೆರಡು ಕಣ್ಣೀರಿಂದ ಮಾಡಿದ, ಇನ್ನು ಬಹಳ ಮಂದಿ ಭಕ್ತರು ಕಣ್ಣೀರಿಂದ ಮಾಡುವಾಗ ಉತ್ತರ ಕೊಟ್ಟಿದ್ದಾನೆ. ನೀನು ಮಾಡುವ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ದೇವರು. ಓಕೆನಾ? ಎಸ್, ಪ್ರಾರ್ಥನೆ ಮಾಡು. ಪರಿಶುದ್ಧನೇ, ನಿನ್ನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೀವಿ ಅಪ್ಪ, ನಮ್ಮ ಕಣ್ಣೀರನ್ನು ಅದು ವ್ಯರ್ಥವಾಗಿ ಹೋಗದಂತೆ ನಿನ್ನ ಬುದ್ದಲಿಯಲ್ಲಿದೆ ಅದು ನಾವು ನಂಬ್ತಾ ಇದೀವಿ. ಈ ವಾಕ್ಯ ಕೇಳಿದ ಪ್ರತಿಯೊಬ್ಬರು ಕೂಡ ನಂಬ್ತಾ ಇದ್ದಾರೆ. ಅವರವರ ಜೀವನದಲ್ಲಿ ಯಾವ ವಿಷಯಗಳಿಗೆ ಕಣ್ಣೀರು ಹಾಕಿದಾರೋ ಅವೆಲ್ಲವನ್ನು ನೋಡಿ ಅದಕ್ಕೆ ಸದುತ್ತರ ಕೊಡಲಿಕ್ಕೆ ಶಕ್ತನಾಗಿದೆಯಾ. ಈ ವಾಕ್ಯದ ಮುಖಾಂತರ ಮಾತಾಡಿದ್ಯಾ ಅಂದ್ರೆ ಮುಂಬರುವ ದಿನಗಳಲ್ಲಿ ಅವರಿಗೆ ಪ್ರಾರ್ಥನೆಗಳಿಗೆ ಉತ್ತರ ಕೊಟ್ಟು ಆ ಕಣ್ಣೀರನ್ನು ಸಂತೋಷವಾಗಿ ಮಾರ್ಪಡಿಸಲಿಕ್ಕೆ ನೀನು ಶಕ್ತನಾಗಿದ್ಯಾ. ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ, ಆಮೆನ್, ಆಮೆನ್.